ಚಾರ್ಜ್ ಚಾರ್ಜ್
ಏ ಅಣ್ಣ, ವರ್ಷ ವರ್ಷ ಇದು ಮಾಡ್ಬೇಕಲ್ಲ, ಅದಕ್ಕೆ ರಿನ್ಯೂ ಮಾಡಿಸ್ಬೇಕಲ್ಲ, ಎಲ್ಲಿ ಸೀರಿಯಲ್
ನೋಡಿ ನೋಡಿ
ಎಲ್ಲಿ ಎಲ್ಲೈತಪ್ಪ ಬಿಲ್ ಕೊಡು, ಇಲ್ಲ ಅಂದ್ರೆ ಇದು ಬಿಲ್ ಬಿಲ್ ಇದೆಯಾ?
ಅದು ಮಾಡ್ಕೊಂಡ್ರೆ
ತಿರ್ಗಿಸಪ್ಪ, ಬಿಡು ಬಿಡು ಬಿಡು.
ಇಲ್ಲ ಸರ್, ಆರು ತಿಂಗಳಾಗಲ್ಲ ಬಾ ನೋಡಿ, ಅವ್ರ ನಂಬರ್ ಕೊಟ್ಟು ಹಾಕೊಳ್ಳಿ.
ಇಪ್ಪತ್ಮೂರ.
ಇಪ್ಪತ್ಮೂರ ಇಪ್ಪತ್ಮೂರ ಸರ್.
ಇಲ್ಲಿ ನೋಡ ಇಲ್ಲಿ.
ಮೊನ್ನೆ ಹೊಸ ಹೊಸ ತಗೊಂಡ್ರೆ ಸರ್ ಬಿಲ್ ಬಿಲ್
ಗೊತ್ತಾಗಲ್ಲ ಅದು, ನಮ್ಗೆ ಗೊತ್ತಾಗಲ್ಲ. ಟ್ವೆಂಟಿ ತ್ರೀ C ಕಣ್ ಕಾಣ್ತಾ ಇದೆ ನನಗೆ ಇನ್ನೂ. ಹ್ಞೂ ಸ್ವಾಮಿ, ಟ್ವೆಂಟಿ ತ್ರೀ ಸಿ ಅಂತ ಇದೆ ನೋಡಿ.
ವರ್ಷ ವರ್ಷ ಮಾಡ್ಬೇಕಲ್ಲ.
ವರ್ಷ ವರ್ಷ ಮಾಡ್ತಾರೆ, ಬರ್ತಾರೆ.
ಎಲ್ಲಿ ಮಾಡ್ತಾರೆ ಕಣ?
ಸರ್ ಬರ್ತಾರ, ಬಂದ್ರೆ ಸರ್ ಬರ್ತಾರೆ, ವರ್ಷ ವರ್ಷ ಬರ್ತಾರೆ. ಇವ್ರ ನಂಬರ್ ಕೊಟ್ಟು ಮಾತಾಡ್ತಾರೆ.
ಇದೊಂದು ಮೂಟೆ ಹಾಕಿ.
ಯಾಕೆ ಹಾಕ್ತು ಮುಂಚೆ ಒಂದು ಸ್ವಲ್ಪ ನಲವತ್ತು ನಲವತ್ತ ಎಂಟು ಕೆ ಜಿ ಇದೆ, ನಲವತ್ನಾಲ್ಕು ಕೆ ಜಿ ಇದೆ. ಮತ್ತೆ ಮತ್ತೆ ತೂಕ ಹಾಕಿ, ತೂಕ ಹಾಕಿ.
ಅವ್ರ ಕೆಲಸನೇ ಬೆಳಗ್ಗೆ.
ಅಷ್ಟೇ. ಮತ್ತೆ ಮತ್ತೆ ಆಫ್ ಮಾಡಿ, ಆಫ್ ಆಫ್ ಮಾಡಿ.
ಹಾಂ, ಜೀರೋ.
ಈಗ ಈಗ
ಇವಾಗ
ಇಲ್ಲ ಇಲ್ಲ ಇಲ್ಲ.
ಮಾರ್ಕೆಟಲ್ಲಿ ಅದ್ರ
ನಲವತ್ನಾಲ್ಕು ಒಂಬೈನೂರ ಐವತ್ತು.
ಎಪ್ಪತ್ತ ಎಂಟು ಆರುನೂರು ಎಪ್ಪತ್ತು ಸೆವೆಂಟಿ ಐದು ಕರೆಕ್ಟ್ ಇದೆ ಬಿಡು.
Seven hundred seven fifty sir, fifty grams. ಇದು ಸೇಮ್ ಇದೆ ಸರ್.
ಯಾರ್ದು ಮಿಷಿನ್ ಇದು? ಯಾರ್ದು ಮಿಷಿನ್ ಇದು? ಇಪ್ಪತ್ತೆರಡು ಇದು.
ಈ ಈ- ಈ ತಿಂಗಳ ಬರ್ತಾ ಇದ್ರು.
Twenty four twenty four.
ನೂರ.
ಇಲ್ಲ ಇಲ್ಲ ತುಡಿ.
ಓವರ್ ಓವರ್ಲೋಡ್ ಅಂತ ಬರ್ತಿದೆ.
ತಡೆಯಲ್ಲ ಸರ್ ಅದು, ಅಷ್ಟು ವೆಯ್ಟ್ ತೋರಿಸ್ತದೆ. ತಗೊಳಲ್ಲ ಮೇಲೆ.
ಅದು ಓವರ್ಲೋಡ್. ಹಾ, ಎವ್ರಿ ಇಯರು ಎವ್ರಿ ಇಯರ್ ಆಗ್ಬೇಕಣ್ಣ, ಗೊತ್ತಿಲ್ವಾ ನಿಮ್ಗೆ? ಎವ್ರಿ ಇಯರ್ ಅದನ್ನು ಚೆಕ್ ಮಾಡಿಸ್ಬೇಕು. ನೀವು ವ್ಯಾಪಾರ ಮಾಡಿ ಬದುಕಿ, ಬೇರೆಯವ್ರನ್ನ ಸಾಯಿಸಬಾರ್ದು ಅಷ್ಟೇ. ನೀವು ವ್ಯಾಪಾರ ಇದೆ ಎಲ್ಲ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಆಗ ಕ ಅದರಲ್ಲಿ ಎರಡು ಕೆ ಜಿ ಮೂರು ಕೆ ಜಿ ಡೌನ್ ಆಗ್ಬಿಟ್ರೆ ಕಷ್ಟ.
ನಾವು ವಾಕಿಂಗ್ ಅಲ್ಲೇ ಬಂದ್ಬಿಟ್ಟಿದ್ದೀರ.
ಹಾಂ, ಈ ಮೆಜರ್ಗಳನ್ನ ನೋಡೋಕ್ಕೆ ನೋಡಿ, ಎಂಟು ವರ್ಷ ಆಯ್ತು ಮಿಷಿನು ಎವ್ರಿ ಇಯರ್ ರಿನ್ಯೂವಲ್ ಆಗಬೇಕು, ಮಾಡಿಲ್ಲ.
ಯಾವುದು ಇದಾಗಿಲ್ಲ.
ಅವ್ನು ಏಯ್ಟ್ ಹಂಡ್ರೆಡ್ ಮೆಜರ್ ಮಾಡಿಲ್ಲ. ಎಲ್ಲ ಇವರು ಅವನು ವರ್ಷಕ್ಕೆ ಒಂದು ಸ್ವಲ್ಪ ವಸೂಲು ಮಾಡ್ತಾ ಹೋಗ್ತಾರೆ, ವರ್ಷಕ್ಕೆ ವಸೂಲು ಮಾಡ್ತಾ ಹೋಗ್ತಾರೆ. ಪತ್ತೆ ಇಲ್ಲ ಯಾರು. ಎ ಪಿ ಎಮ್ ಸಿ ಪತ್ತೆ ಇಲ್ಲ, ಯಾವುದೂ ಪತ್ತೆ ಇಲ್ಲ. ಯಾರು ರೈತರು ಕೇಳಲ್ಲ. ಕಮಿಷನ್ ಎಂಟು ಪರ್ಸೆಂಟು, ಒಂದು ನೂರು ಕೆ ಜಿಗೆ ಐದು ಕೆ ಜಿ ಎಕ್ಸ್ಟ್ರಾ ಹೊಡಿತಾರಂತೆ. ಎಲ್ಲಿದೆ ಇವ್ರು? ಯಾರು ಚಾಕ್ಲೇಟ್ ಕೊಡ್ತಾರೆ ಜನಗಳಿಗೆ? ಸುಮ್ಮನೆ ವಂಚನೆ. ಅದು ಹಿಂದೆಲ್ಲ ಮಿಷಿನು ನಿಮ್ದು ಮಿಷಿನ್ ಅಲ್ಲ, ಎತ್ಕೊಂಬ ಇಲ್ಲಿ. ಎಷ್ಟು ವರ್ಷ ಆಯ್ತು ಅದು ರಿನ್ಯೂವಲ್ ಆಗಿ?
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.